ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. ಅಂದಹಾಗೆ ಇದು ಲಾಸ್ಟ್ ಭಾನುವಾರ ದಿವಸದ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೈಗೆ ಹುಷಾರಿಲ್ದಲೇ ಇರೋದ್ರಿಂದ ವ್ಲಾಗ್ಸ್ ಮಾಡ್ಕೊಳ್ಳೋದಕ್ಕೆ ಆಗಿರಲಿಲ್ಲ. ಸಂಕಷ್ಟಹರ ಚತುರ್ಥಿ ಇತ್ತು ಲಾಸ್ಟ್ ಸಂಡೇ. ಆವತ್ತಿನ ದಿವಸದ ವ್ಲಾಗ್ ಮಾಡ್ಕೊಂಡಿರೋದನ್ನ ಸ್ವಲ್ಪ ಲೇಟಾಗೇ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಇವತ್ತು. ಸೊ ಅವತ್ತಿನ ದಿವಸ ಬೆಳಗ್ಗೆ ನನ್ನ ಮಗ ಈ ರೀತಿ ವಿಡಿಯೋ ಮಾಡಿದ್ದ, ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು. ಸೊ ಹಾಗೆ ಆ ವಿಡಿಯೋನೂ ಕೂಡ ಶೇರ್ ಮಾಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ಸೂರ್ಯ ಉದಯ ಆಗೋ ಟೈಮಲ್ಲಿ ವಿಡಿಯೋ ಮಾಡಿರೋದು. ಹಾಗೆ ಅವತ್ತಿನ ದಿವಸ ಸಂಕಷ್ಟಹರ ಚತುರ್ಥಿ ಇದ್ದಿದ್ದರಿಂದ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮುಗಿಸಿ ಎಲ್ಲ ಟಿಫನ್ ಎಲ್ಲ ಮಾಡಿದ್ದೆಲ್ಲ ಆಗಿತ್ತು. ಟಿಫನ್ಗೆ ಅಂತ ಹೇಳಿ ಅವಲಕ್ಕಿ ಮಾಡಿದ್ದೆ. ಹಾಗೆ ಮಧ್ಯಾಹ್ನದಷ್ಟರಲ್ಲಿ ನನ್ನ ತಂಗಿ ಮಗಳು ಬಂದಿದ್ಲು. ಅವಳ ಕೈಯಲ್ಲಿ ಹಳಸಲೆ ಹಣ್ಣು ಕೊಟ್ಟು ಕಳಿಸಿದ್ರು. ಸೊ ಹಾಗಾಗಿ ಅದನ್ನು ಕೂಡ ತಿನ್ಕೊಂಡು ಕೂತಿದ್ವಿ, ಮಾತಾಡ್ಕೊಂಡು ಕೂತಿದ್ರು ಮಕ್ಕಳು ಕೂಡ. ಹಾಗೆ ನಮ್ಮ ಮನೆಯವರು ಮನೆಗೆ ಬೇಕಾಗಿರುವಂಥ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ತರಕಾರಿಗಳು, ಹೂ ಎಲ್ಲ ತಂದಿದ್ರು. ಅದ್ರ ಜೊತೆಗೆ ಅವರೆಕಾಯಿ ಕೂಡ ತಂದಿದ್ರು. ಇನ್ನು ಅದನ್ನೆಲ್ಲನೂ ಕೂಡ ಎತ್ತಿಡಬೇಕಾಗಿತ್ತು. ಮನೆಗೆ ಭಾನುವಾರದ ದಿವಸ ಏನೇನು ಬೇಕೋ ಬೇಡವೋ ನೋಡಿಕೊಂಡು ತಂದಿರ್ತೀವಿ. ಬಟ್ ಅದೆಲ್ಲ ಎತ್ತಿಡೋದೇ ಒಂದು ದೊಡ್ಡ ಕೆಲಸನೇ ಆಗಿರುತ್ತೆ. ಕಮ್ಮಿ ಅಂದರೂ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಬೇಕು ತಂದಿರೋದನ್ನೆಲ್ಲ ಎತ್ತಿಡಬೇಕು ಅಂತ ಅಂದರೆ. ಇನ್ನು ಹೂವೆಲ್ಲ ತಂದಿರ್ತಾರೆ, ಕವರಲ್ಲಿ ಕಟ್ಟಿ ಹಾಗೆ ಇಟ್ಬಿಟ್ರೆ ಅದೆಲ್ಲ ಬೇವ್ತಂಗೆ ಆಗಿಬಿಡುತ್ತೆ. ಫಸ್ಟು ಹೂವನ್ನೆಲ್ಲನೂ ಆರಿಸ್ಬಿಟ್ಟು ಚೆನ್ನಾಗಿರೋದು ಚೆನ್ನಾಗಿ ಇಲ್ದಲೇ ಇರೋದೆಲ್ಲ ಆರಿಸಿ ಸ್ವಲ್ಪ ಚಿಕ್ಕದಾಗಿರುವಂಥ ಹೂವು ಹಾಗೆ ಸ್ವಲ್ಪ ದೊಡ್ಡದಾಗಿರುವಂಥ ಹೂಗಳನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಳ್ತೀನಿ. ಹಾಗೆಯೇ ಚಿಕ್ಕ ಚಿಕ್ಕದಾಗಿರುವಂಥ ಹೂಗಳನ್ನೆಲ್ಲ ಒಂದು 4ರಿಂದ 5 ಆಗೋಷ್ಟು ಒಂದು ದಿಂಡುಗಳ ಮಾಡಿ ಇಟ್ಕೊಳ್ತೀನಿ. ಅಷ್ಟಾದರೂ ದಿಂಡುಗಳು ಆಗತ್ತೆ. ಅಂದರೆ 1 kg ಹೂವು ನಾನು ಮಾರ್ಕೆಟಿಂದ ತರಿಸೋದು. ಅಂದರೆ ಮೊಳದ ಲೆಕ್ಕದಲ್ಲಿ ಮನೆ ಹತ್ರ ಎಲ್ಲ ಏನು ತಗೊಳ್ಳೋದಿಲ್ಲ. ಈ ರೀತಿ ಸ್ವಲ್ಪ ಬಲ್ಕಾಗೆ ತರಿಸ್ತೀನಿ. 1 kg 1.5 kg ಈ ರೀತಿ ತರಿಸಿಟ್ಕೊಂಡಾಗ ಒಂದು 20 ದಿವಸ ಆದ್ರೂ ಹೂಗಳಿರುತ್ತೆ. ನಮಗೆ ಅಂದರೆ ಸುಂಕದಕಟ್ಟೆ ಮಾರ್ಕೆಟು ಸ್ವಲ್ಪ ಹತ್ತಿರ ಆಗುತ್ತೆ. ಸೊ ಅಲ್ಲಿಂದನೇ ತರೋದು. ಹಾಗಾಗಿ ತಂದ ತಕ್ಷಣವೇ ಹೂವೆಲ್ಲ ಈ ರೀತಿ ಸಪ್ರೇಟ್ ಮಾಡಿಬಿಟ್ಟು ಎಲ್ಲ ದಿಂಡುಗಳೆಲ್ಲ ಹಾಕಿ ನೀಟಾಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನಾವು ಯಾವ ರೀತಿ ಸ್ಟೋರ್ ಮಾಡಿರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಕಮ್ಮಿ ಅಂದ್ರೂ ಒಂದು 20 ದಿವಸನಾದರೂ ಹೂವು ಎಲ್ಲ ಫ್ರೆಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನನಗೆ ಒಂದು 20ರಿಂದ 25 ದಿವಸನಾದರೂ ಹೂಗಳು ಬರುತ್ತೆ. ಹಾಗಾಗಿ ಮನೆ ಹತ್ರ ಹೂಗಳನ್ನೆಲ್ಲ ನಾನು ತಗೊಳ್ಳೋದು ಕಮ್ಮಿ. ಹಾಗೆ ಹೂವನ್ನ ನೀಟಾಗಿ ನೀರು ಹಿಡ್ಕೊಳ್ದಲ್ಲೇ ಇರೋ ರೀತಿ ಫ್ರಿಜ್ಜಲ್ಲಿ ನೀಟಾಗಿ ಬಟ್ಟೆಯಲ್ಲಿ ಸುತ್ತಬಿಟ್ಟು ಹಾಗೆಯೇ ಒಂದು ಕಂಟೈನರಲ್ಲಿ ಹಾಕಿಟ್ಕೊಳ್ತೀನಿ. ಅದನ್ನು ಕೂಡ ನಾನು ನನ್ನ ವ್ಲಾಗ್ಸಲ್ಲಿ ಶೇರ್ ಮಾಡಿದ್ದೀನಿ, ಯಾವ ರೀತಿ ಹೂವನ್ನ ಸ್ಟೋರ್ ಮಾಡಬೇಕು ಅಂತ ಹೇಳಿ. ಇನ್ನು ಹೂವೆಲ್ಲ ತೆಗೆದಿಟ್ಟಿದ್ದಾಯಿತು. ನಮ್ಮ ಮನೆಯವರು ಕೂಡ ಅವರೆಕಾಯೆಲ್ಲ ಸುಲಿತಾಯಿದ್ರು. ಅಷ್ಟರಲ್ಲಿ ಈರುಳ್ಳಿ ಎಲ್ಲ ಏನು ತಂದಿರೋ ಅದು ಕೂಡ ಕವರಲ್ಲೇ ಇತ್ತು. ಅದನ್ನು ಎಲ್ಲ ಎತ್ತಿಟ್ಬಿಡೋಣ ಅಂತ ಹೇಳಿ ನಾನು ಈರುಳ್ಳಿಗೆ ಅಂತಲೇ ಈ ರೀತಿ ದೊಡ್ಡದಾಗಿರುವಂಥ ಒಂದು ಏನಂತೀವಿ ಪ್ಲಾಸ್ಟಿಕ್ ಕಂಟೈನರ್ನ ಇಟ್ಕೊಂಡಿದ್ದೀನಿ. ಇದರಲ್ಲೇನೇ ನಾನು ಈರುಳ್ಳಿಗಳನ್ನ ಸ್ಟೋರ್ ಮಾಡೋದು. ಒಂದು 3ರಿಂದ 4 kg ಈರುಳ್ಳಿನ ಒಟ್ಟಿಗೆ ತಂದು ಎತ್ತಿಟ್ಕೊಳ್ಳೋದು, ಪದೇ ಪದೇ ಥರ ತಪ್ಪುತ್ತೆ ಅಂತ ಹೇಳಿಬಿಟ್ಟು.
ಇದೇ ರೀತಿಯೇ ತಂದು ಹಳೆ ಈರುಳ್ಳಿ ಎಲ್ಲ ಮೇಲೆ ಹಾಕ್ಕೊಳ್ತೀನಿ. ಅದೇ ಹೊಸದಾಗಿ ಈರುಳ್ಳಿ ಏನು ತಂದಿರ್ತೀನಿ ಅದನ್ನು ಕೆಳಗಡೆ ಎಲ್ಲ ಹಾಕಿಟ್ಕೊಳ್ತೀನಿ. ಹಾಗೆ ಈರುಳ್ಳಿಯಲ್ಲಿ ಕೆಲವೊಂದು ಹೋಗಿರೋದಿರುತ್ತೆ, ಅಂದರೆ ಅರ್ಧ ಸ್ವಲ್ಪ ಚೆನ್ನಾಗಿರುತ್ತೆ, ಕೆಲವೊಂದು ಸ್ವಲ್ಪ ಕೊಳ್ತಿರಂಗಾಗಿರುತ್ತೆ. ಅದೆಲ್ಲ ನೋಡಿ ಬಿಸಾಕ್ಬಿಟ್ಟು ಇನ್ನು ಚೆನ್ನಾಗಿ ಇಲ್ದಲೇ ಇರೋದು ಸ್ವಲ್ಪ ಮೀಡಿಯಮ್ ಆಗಿರೋದೆಲ್ಲ ಆರಿಸ್ತೀನಿ. ಯೂಶ್ವಲಿ ಆರಿಸೇ ತಂದಿರ್ತೀವಿ, ಬಟ್ ಅದರಲ್ಲೂ ಏನಾರ ಒಂದೆರಡು ಹೋಗಿತ್ತು ಅಂತ ಅಂದರೆ ಅದನ್ನು ಫಸ್ಟ್ ನಾನು ಯೂಸ್ ಮಾಡ್ಕೊಂಡ್ಬಿಡ್ತೀನಿ, ಅದನ್ನು ಎತ್ತಿಡೋದಕ್ಕೆ ಹೋಗೋದಿಲ್ಲ. ಹಾಗೆ ಬೆಳ್ಳುಳ್ಳಿ ತಂದಿರೋದನ್ನು ಕೂಡ ಒಂದು ಟ್ರೇಯಲ್ಲಿ ಹಾಕಿಟ್ಕೊಂಡೆ. ಹಳೇದೇನಾರ ಇತ್ತು ಅಂದರೆ ಅದನ್ನೆಲ್ಲ ಮೇಲೆ ಹಾಕ್ಕೊಳ್ತೀನಿ. ಹೊಸ್ದಾಗಿ ತಂದಿರೋದನ್ನು ಕೆಳಗಡೆ ಅಂದರೆ ಟ್ರೇ ಕೆಳಗಡೆ ಸುರಿದ್ಬಿಟ್ಟು ಹಳೇದೇನಿರುತ್ತೆ ಅದನ್ನು ಮೇಲೆ ಎತ್ತಿಟ್ಕೊಳ್ತೀನಿ. ಆ ರೀತಿ ಮಾಡಿದಾಗ ಹಳೇದೆಲ್ಲ ಫಸ್ಟು ಖಾಲಿ ಮಾಡ್ದಂಗೆ ಆಗುತ್ತೆ. ಹಾಗೆಯೇ ಸ್ವಲ್ಪ ಅಗಲವಾಗಿರುವಂಥ ಈ ರೀತಿ ಟ್ರೇಗಳನ್ನ ಯೂಸ್ ಮಾಡಿದಾಗ ಈರುಳ್ಳಿ ಬೆಳ್ಳುಳ್ಳಿಗೆ ಚೆನ್ನಾಗಿ ಗಾಳಿ ಆಡೋದ್ರಿಂದ ಕೊಳ್ತೋಗೋದು ಆ ರೀತಿಯೆಲ್ಲ ಏನೂ ಆಗೋದಿಲ್ಲ. ಹಾಗೆ ನಾವು ತಗೊಳ್ಳುವಾಗಲೂ ಕೂಡ ಸ್ವಲ್ಪ ನೋಡಿ ನೋಡಿ ತಗೊಳ್ಬೇಕು. ಇನ್ನು ಅವರೆಕಾಯಿ ನಮ್ಮ ಮನೆಯವರು ಸ್ವಲ್ಪ ಬಿಡಿಸ್ತಾಯಿದ್ರು, ಹಾಗೆ ನಾನು ಕೂಡ ಬಿಡಿಸ್ತಾ ಇದ್ದೀನಿ. ಇನ್ನು ಎಳೆಕಾಳುಗಳು ಹಾಗೆ ಬಲ್ತಿರುವಂಥ ಕಾಳುಗಳನ್ನೆಲ್ಲ ನಾವು ಬಿಡಿಸುವಾಗಲೇ ಸಪ್ರೇಟ್ ಮಾಡಿಬಿಡ್ತೀವಿ. ಎಳೆಕಾಳುಗಳನ್ನೆಲ್ಲ ಒಂದು ಟೈಮ್ ಸಾಂಬಾರಾಗುತ್ತೆ ಅಂತ ಹೇಳಿ ಸಪ್ರೇಟ್ ಮಾಡ್ತೀವಿ. ನಾವು ಬಲ್ತಿರುವಂಥ ಕಾಳುಗಳನ್ನ ಇದಕ್ಕಿದ್ ಬೇಳೆ ಮಾಡೋದಕ್ಕೆ ಅಂತ ಹೇಳಿ ನೆನ್ಸೋಣ ಅಂತ ಹೇಳಿ ಸಪ್ರೇಟ್ ಮಾಡಿರ್ತೀನಿ. ಸೊ ನೋಡಿ, ಇಷ್ಟು ಕಾಳು ಸಿಕ್ಕಿದೆ. 1.5 kg ಅವರೆಕಾಯಿ ತಂದಿದ್ದಿದ್ದು ಚೆನ್ನಾಗಿತ್ತು. ಕಾಳು ಒಂದೂ ಕೂಡ ಹುಳ್ಕ ಇರಲಿಲ್ಲ. ಸೊ ಇದೆಲ್ಲ ಮಾಡೋ ಅಷ್ಟರಲ್ಲೇ ಟೈಮು ಮಧ್ಯಾಹ್ನ ಆಗಿತ್ತು. ಮಧ್ಯಾಹ್ನಕ್ಕೆ ನಾನೇನು ಅಡುಗೆ ಮಾಡೋದಕ್ಕೆ ಹೋಗಿಲ್ಲ, ಯಾಕಂದರೆ ಹಿಂದಿನ ದಿವಸ ಒಂದು ಮುದ್ದೆ ಮಾಡಿರೋದು ಹಾಗೇ ಇತ್ತು, ಅದನ್ನೇ ನಾನು ಗಂಜಿಯಾಗಿ ಮಾಡ್ಕೊಂಡಿದ್ದೀನಿ. ಅಂದರೆ ರಾಗಿ ಅಂಬ್ಲಿ, ಸಿಂಪಲಾಗಿ ಹೇಳಬೇಕು ಅಂತ ಅಂದರೆ. ರಾಗಿ ಹಿಟ್ಟನ್ನು ನೀರಿಗೆ ಹಾಕಿ ಅದನ್ನು ಕೂಡ ರಾಗಿ ಗಂಜಿಯಾಗಿ ಮಾಡ್ತಾರೆ. ಬಟ್ ನಾನು ಮಿಕ್ಕಿರುವಂಥ ಮುದ್ದೆಯಲ್ಲೇ ಮಜ್ಜಿಗೆನ ಸೇರಿಸಿ ಮಿಕ್ಸ್ ಮಾಡಿ ಮುದ್ದೆ ಎಲ್ಲ ಚೆನ್ನಾಗಿ ಗ್ರೈಂಡ್ ಮಾಡಿ ಹಾಕಿ ಅದಕ್ಕೇ ಸಣ್ಣದಾಗಿ ಹಚ್ಚಿರುವಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಅರ್ಧ ಸಣ್ಣಗೆ ಹಚ್ಚಿರುವಂಥ ಮೆಣಸಿನ್ಕಾಯಿ ಮತ್ತು ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಸೇರಿಸಿ ರಾಗಿ ಗಂಜಿ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಬೇಸಿಗೆಗಂತೂ ತುಂಬಾ ಒಳ್ಳೆಯದು, ಹಾಗೆ ಹೊಟ್ಟೆಗೂ ಕೂಡ ತಣ್ಣಗಿರುತ್ತೆ. ತುಂಬ ಹೆಲ್ದಿಯಾಗಿರುವಂಥ ಡ್ರಿಂಕ್ ಅಂತಲೇ ಹೇಳ್ಬೋದು. ದಿನದಲ್ಲಿ ಅದರ ಒನ್ ಟೈಮ್ ಈ ರೀತಿ ರಾಗಿ ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ ಹೊಟ್ಟೆ ಕೂಡ ತಣ್ಣಗೆ ಅನ್ನಿಸ್ತಾ ಇರುತ್ತೆ. ಕುಡಿಯುವಾಗಲೂ ಕೂಡ ಅದು ಫೀಲ್ ಆಗುತ್ತೆ, ತಣ್ಣಗಾಯಿತು ಅಂತ ಹೇಳಿ ಅಂದ್ಕೊಳ್ತಿರ್ತೀವಿ. ಇನ್ನೂ ನಮಗೆ ಬೇಸಿಗೆ ಟೈಮ್ ಸ್ಟಾರ್ಟ್ ಆಗಿಲ್ಲ, ಆಲ್ರೆಡಿ ಬಿಸಿಲು ಬೇರೆ ಜಾಸ್ತಿನೇ ಇದೆ. ಇನ್ನು ಈ ಟೈಮಲ್ಲಿ ಮೊಸರು, ಮಜ್ಜಿಗೆ, ಈ ರೀತಿ ಗಂಜಿ ಇದೇನೇ ಹೊಟ್ಟೆ ಫುಲ್ ಆಗುವಷ್ಟು ಆಗ್ಬಿಡುತ್ತೆ. ಸೊ ಮಧ್ಯಾಹ್ನಕ್ಕೆ ನಮಗಿದೆ ಆಯಿತು, ನಾವೇನು ಮತ್ತೆ ಊಟನೇ ಮಾಡೋದಕ್ಕೆ ಹೋಗಿಲ್ಲ, ಅದೇ ಹೊಟ್ಟೆ ಫುಲ್ ಆಯಿತು. ಇನ್ನು ಹಾಗೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇನ್ನು ಸಂಜೆಗೆ ನಮ್ಮ ಮನೆಯವರು ಹಲಸಿನಕಾಯಿ ತಂದಿದ್ರು, ಹೀಗೆ ಕೊಟ್ಟರು ಯಾರು ಅಂತ ಹೇಳಿಬಿಟ್ಟು. ಸೊ ಅದರಲ್ಲಿ ಹಲಸಿನಕಾಯಿ ಕಬಾಬ್ ಮಾಡ್ತಾರಲ್ಲ, ಅದನ್ನು ಮಾಡೋಣ ಅಂತ ಹೇಳಿ ನಮ್ಮ ಅಶ್ವಿನಿ ಕೂಡ ಹಚ್ಕೊಟ್ಲು. ಅದನ್ನು ಅವಳೇ ಹಚ್ತಿದ್ದಿದ್ದು. ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡು ಹಚ್ಬೇಕಾಗತ್ತೆ ಹಚ್ಚೋವಾಗ. ಹಲಸಿನಕಾಯಲ್ಲಿ ಯೂಶಲಿ ಸಾಂಬಾರು ಮಾಡ್ತಾರೆ, ಅಂದರೆ ಬಸ್ಸಾರು ಮಾಡಿ ಅದಕ್ಕೆ ನಂಚ್ಕೊಳ್ಳೋದಕ್ಕೆ ಅಂತ ಹೇಳಿ ಹಲಸಿನಕಾಯಲ್ಲೇ ಪಲ್ಯ ಮಾಡ್ತಾರೆ, ಕಾಳುಗಳನ್ನೆಲ್ಲ ಸೇರಿಸಿ, ಅದು ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು ಹಲಸಿನಕಾಯಿ ಸಿಕ್ಕಿದಾಗ ಲಾಸ್ಟ್ ಟೈಮು ಕಬಾಬ್ ಮಾಡಿದ್ವಿ. ಸೊ ಹಾಗಾಗಿ ಇದು ಸೆಕೆಂಡ್ ಟೈಮ್ ನಾವು ಹಲಸಿನಕಾಯಲ್ಲಿ ಕಬಾಬ್ ಮಾಡ್ಕೊಂಡಿರೋದು. ಆ್ಯಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ.
ಹಾಗೆಯೇ ಹಳಸಿನಕಾಯಿ ತುಂಬಾ ಒಳ್ಳೆಯದು ಕೂಡ. ಯೂಶಲಿ ಸಾಂಬಾರು ಮಾಡ್ತಾರಲ್ವ, ಸೊ ನಾವು ಕಬಾಬೇ ಮಾಡ್ಕೊಳ್ಳೋಣ ಅಂತ ಹೇಳಿ ಒಟ್ಟು ಮೂರೇನೋ ತಂದಿದ್ರು. ಅದರಲ್ಲಿ ಒಂದನ್ನು ಕೊಟ್ಬಿಟ್ಟು, ಅಂದರೆ ಕೆಳಗಡೆ ಮನೆಯವ್ರಿಗೆ ಕೊಟ್ಟೆ ನಾನೇ. ಹಾಗೆ ಇನ್ನು ಎರಡನ್ನು ಮಾತ್ರ ಕಬಾಬ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿದ್ವಿ. ಸ್ವಲ್ಪ ಹಚ್ಚೋದು ಅಂದರೆ ಹಚ್ಕೊಡೋರಿದ್ದರೆ ತುಂಬಾ ಈಸಿಯಾಗಿ ಮಾಡಿಬಿಡ್ಬೋದು. ಹಚ್ಚೋದು ಸ್ವಲ್ಪ ರಿಸ್ಕ್ ಆಗುತ್ತೆ, ಯಾಕಂತಂದರೆ ಒಂದು ಅಂಟುತ್ತೆ. ಅಂಟಬಾರ್ದು ಅಂತ ಹೇಳಿದ್ರೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಚಾಕುಗೆ ಹಾಗೆ ಕೈಗೆಲ್ಲ ಸವರ್ಕೊಂಡು ಮಾಡಬೇಕು. ಹಾಗೆ ಶಾರ್ಪ್ ಆಗಿರುವಂಥ ಚಾಕು ತುಂಬ ಅವಶ್ಯಕತೆ ಇರುತ್ತೆ ಹಳಸಿನಕಾಯಿ ಹಚ್ಚಬೇಕು ಅಂತಂದರೆ. ಹಚ್ಚೋದೊಂದು ಸ್ವಲ್ಪ ರಿಸ್ಕ್ ಅನ್ಸಿದ್ರು ತಿನ್ನೋದಕ್ಕೆ ಮಾತ್ರ ಸಖತ್ ಟೇಸ್ಟಿಯಾಗಿರುತ್ತೆ. ಹಳಸಿನಕಾಯಿ ರೆಸಿಪೀಸ್ನ ನೀವು ಇನ್ನೂ ಕೂಡ ಟ್ರೈ ಮಾಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಆ ಒಂದು ಕಬಾಬ್ ಮಾಡಿರುವಂಥ ವೀಡಿಯೋನ ಅಂದರೆ ವ್ಲಾಗ್ನ ನಾನು ಶೇರ್ ಮಾಡ್ತೀನಿ ನನ್ನ ವ್ಲಾಗ್ಸಲ್ಲಿ. ಸೊ ಅದನ್ನು ನೋಡಿ ನೀವು ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಾಗತ್ತೆ. ಹಾಗೆಯೇ ಹಳಸಿನಕಾಯಿ ಯಾವ ರೀತಿ ಹಚ್ಚಬೇಕು ಅನ್ನೋದು ಕೂಡ ಈ ವಿಡಿಯೋನ ನಾನು ಶೇರ್ ಮಾಡ್ತಾ ಇದ್ದೀನಿ. ಆದಷ್ಟು ಎಳೆ ಕಾಯಿ ಅಂಥದನ್ನು ತೊಗೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನಾರು ಇರೋದಿಲ್ಲ. ಇಲ್ಲ ಸ್ವಲ್ಪ ಬಲ್ತಿತ್ತು ಅಂತಂದರೆ ಸ್ವಲ್ಪ ನಾರು ನಾರು ಥರ ಅನಿಸ್ಬಿಡುತ್ತೆ. ಆದಷ್ಟು ಎಳೆ ತೊಗೋಬೇಕು. ಹಾಗೆ ಕಬಾಬ್ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಮೀಡಿಯಮ್ ಆಗಿ ಈ ರೀತಿ ಪೀಸ್ ಮಾಡ್ಕೊಳ್ಬೇಕಾಗತ್ತೆ. ತುಂಬ ದಪ್ಪನೂ ಅಲ್ಲ, ತುಂಬ ಸಣ್ಣನೂ ಅಲ್ಲ. ಈ ರೀತಿ ಮೀಡಿಯಮ್ ಆಗಿ ಪೀಸ್ ಮಾಡಿಕೊಂಡು ಒಂದು ಬೌಲಲ್ಲಿ ಉಪ್ಪು ಹಾಕಿ ನೀರನ್ನ ಎತ್ತಿಟ್ಕೊಂಡಿರಬೇಕು. ಯಾಕಂದರೆ ಕಪ್ಪಗಾಗ್ಬಿಡುತ್ತೆ ಅದು. ಹಾಗಾಗಿ ನೀರಿಗೆ ಹಾಕ್ಬಿಡ್ಬೇಕು ತಕ್ಷಣವೇ. ನೋಡಿ, ಈ ರೀತಿ ಸ್ವಲ್ಪ ಬಾಳೆಕಾಯಿ ಥರನೇ ಇದನ್ನು ಕೂಡ ಕಪ್ಪಗೆ ಕಲರ್ ಟರ್ನ್ ಆಗಿಬಿಡುತ್ತೆ. ಹಾಗಾಗಿ ಉಪ್ಪಿನ ನೀರಲ್ಲಿ ಇದನ್ನು ನೆನೆಸಿಟ್ಕೊಳ್ಬೇಕು. ಹಾಗೆ ಹಚ್ತಾ ಹಚ್ತಾ ಮಧ್ಯ ಮಧ್ಯೆ ಎಣ್ಣೆ ಹಚ್ಕೊಂಡು ಕೂಡ ನಾವು ಹಚ್ಚಬೇಕಾಗತ್ತೆ. ಇಲ್ಲಾಂದರೆ ಸ್ವಲ್ಪ ಚಾಕುಗೆಲ್ಲ ಆ ಅಂಟಿನಂಶ ಎಲ್ಲ ಅಂಟ್ಕೊಂಡಂಗಾಗತ್ತೆ. ಚಾಕುನ ಕೂಡ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು, ಅದಕ್ಕೂ ಕೂಡ ಟ್ರಿಕ್ಸ್ ಇದೆ. ಸೊ ಅದು ಹೇಗೆ ಅನ್ನೋದನ್ನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ಹಚ್ಚಿರುವಂಥ ಹಲಸಿನಕಾಯಿ ಎಲ್ಲ ಒಂದು ಸತಿ ಅಂದರೆ ಒಂದು ಎರಡು ಸತಿ ನೀರಲ್ಲಿ ಚೆನ್ನಾಗಿ ತೊಳಿಬೇಕು. ತೊಳೆದ್ಬಿಟ್ಟು ನಂತರ ಒಂದು ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಬೇಯಿಸಿಟ್ಕೊಳ್ಬೇಕಾಗತ್ತೆ. ಈ ರೀತಿ ಒಂದು ಪಾತ್ರೆಯಲ್ಲಿ ಹಾಕಿ, ಅಂದರೆ ತೊಳೆದಿಟ್ಕೊಂಡಿರೋದನ್ನೆಲ್ಲ ಹಾಕಿ ಬೇಯಿಸಿಟ್ಕೊಳ್ತೀನಿ. ಬೇಯಿಸೋದು ಅಂತ ಅಂದರೆ ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು, ತುಂಬ ಹೊತ್ತೇನು ತಗೊಳ್ಳೋದಿಲ್ಲ. ಆಲ್ಮೋಸ್ಟ್ ಇದು ಬಾಳೆಕಾಯಿ ಥರನೇ ಬೇಗನೆ ಬೆಂದೋಗ್ಬಿಡತ್ತೆ. ಒಂದು ಕಡೆ ಬಾಳೆಕಾಯಿನೆಲ್ಲ ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ಕಡೆ ಚಾಕುಲಿರುವಂಥ ಅಂಟು ತೆಗಿಬೇಕು ಅಂದರೆ ಈ ರೀತಿ ಸ್ಟವ್ ಆನ್ ಮಾಡಿಕೊಂಡು ಆ ಬೆಂಕಿಗೆ ಈ ರೀತಿ ಚಾಕುನ ಒಂದೆರಡು ಸತಿ ಆಡಿಸ್ಬೇಕು. ಒಂದು ಸ್ವಲ್ಪ ಕಾಯ್ತಿದ್ದ ಹಾಗೇನೆ ನೋಡಿ ಈಸಿಯಾಗಿ ಅಂಟೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಆಮೇಲೆ ಅದನ್ನು ಯಾವ್ದಾರ ಒಂದು ಟಿಶ್ಯೂ ಪೇಪರು ಅಥವಾ ನ್ಯೂಸ್ ಪೇಪರಿಂದ ಕ್ಲೀನ್ ಮಾಡ್ಕೊಂಡ್ಬಿಡ್ಬೋದು. ಈಸಿಯಾಗಿ ಬಿಟ್ಕೊಂಡ್ಬಿಡುತ್ತೆ. ಒಂದು ಸ್ವಲ್ಪ ಅದು ಬಿಸಿ ಆದರೆ ಸಾಕು, ಅಂಟೆಲ್ಲ ನೀಟಾಗಿ ಬಿಟ್ಕೊಂಬಂದ್ಬಿಡುತ್ತೆ ಈ ರೀತಿ. ಸೊ ಸುಲಭವಾಗಿ ನಾವು ಚಾಕುಗಳನ್ನ ಕೂಡ ಕ್ಲೀನ್ ಮಾಡ್ಕೋಬೋದು. ಹಾಗೆ ಕೈಗೆ ಸ್ವಲ್ಪ ಅಂಟು ಹಾಗೆ ಇದೆ ಅಂತಂದರೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ರಬ್ ಮಾಡೋದ್ರಿಂದ ಕೈಲಿರೋ ಅಂಟಿನ ಅಂಶ ಎಲ್ಲ ಈಸಿಯಾಗಿ ಬಂದ್ಬಿಡುತ್ತೆ. ಆಮೇಲೆ ಒಂದು ಸ್ವಲ್ಪ ಹ್ಯಾಂಡ್ ವಾಶ್ನ ಯೂಸ್ ಮಾಡಿಕೊಂಡು ನಾವು ಹ್ಯಾಂಡ್ ವಾಶ್ ಮಾಡ್ಕೋಬೋದು. ಹಾಗೆಯೇ ಇವಾಗ ಹಳಸಿನಕಾಯಿನ ಕೂಡ ಏನು ಬೇಯೋದಕ್ಕಿಟ್ಟಿದ್ದೆ ನೋಡಿ, ಇವಾಗ ಬೆಂದಿದೆ. ಬೆಂದಿರೋಂಥ ಹಳಸಿನಕಾಯಿನ ನೀರೆಲ್ಲ ಫಿಲ್ಟರ್ ಮಾಡಿ ತೆಗೆದಿಟ್ಕೊಂಡು ಕಬಾಬ್ ಮಸಾಲೆ ಎಲ್ಲ ಕಲಸಿ ಕಬಾಬ್ ಮಾಡ್ಕೊಳ್ತಾ ಇರೋದು. ಸೊ ಇದಕ್ಕೆ ಅಂತ ಹೇಳಿ ನಾನು ಅಂದರೆ ಮೊಸಪ್ಪು ಸಾಂಬಾರನ್ನ ಮಾಡಿದ್ದೆ ಅವತ್ತು. ಅದಕ್ಕೆ ನಂಚ್ಕೊಳ್ಳೋದಕ್ಕೆ ಹಳಸಿನಕಾಯಿ ಕಬಾಬ್ ನಿಜವಾಗ್ಲೂ ತುಂಬಾ ಚೆನ್ನಾಗಾಗಿತ್ತು. ಸೊ ನಾನು ಹೇಳ್ದಾಗೆ ಹಳಸಿನಕಾಯಿ ಕಬಾಬ್ ರೆಸಿಪಿನ ನಾನು ಶೇರ್ ಮಾಡ್ತೀನಿ. ಹಾಗೆ ಹಳಸಿನಕಾಯಿಗೆ ಎಷ್ಟು ನೀಟಾಗಿ ಆ ಕಬಾಬ್ ಮಸಾಲೆ ಎಲ್ಲ ಕೋಟಾಗಿತ್ತು ಅಂತಂದರೆ ಕಡಾಯಿಗೆ ಒಂದು ಸ್ವಲ್ಪನೂ ಕೂಡ ಅಂಟಿರಲಿಲ್ಲ, ಕಬಾಬ್ ಮಸಾಲೆ ಎಲ್ಲ ಬಿಟ್ಕೊಂಡಿರೋದೇ ಆಗಲಿ ರೀತಿ ಏನೂ ಆಗಿಲ್ಲ. ಸೊ ನೋಡ್ತಿರ್ಬೋದು ನೀವೇ, ತುಂಬಾ ಚೆನ್ನಾಗಾಗುತ್ತೆ. ಅಂದರೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಚಿಕನ್ನ ನಾವು ಯಾವ ರೀತಿ ಕಬಾಬ್ ಮಾಡ್ಕೊಂಡು ತಿಂತೀವಿ ಅದೇ ರೀತಿ ಟೇಸ್ಟ್ ಕೊಡುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಇದನ್ನು ಟ್ರೈ ಮಾಡಲೇಬೇಕು, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮಾಡ್ತಿದ್ದ ಹಾಗೆಯೇ ನಮ್ಮ ಮನೇಲಿ ಖಾಲಿನೇ ಆಗೋಗ್ತಿತ್ತು, ತೊಗೊಂಡು ತೊಗೊಂಡು ಎಲ್ಲ ಎತ್ಕೊಂಡು ತಿನ್ನೋದೇ ಆಯಿತು. ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಅಂದರೆ ಆದಷ್ಟು ಎಳೆಕಾಯಿನ ತಗೊಂಡು ನಾವು ಮಾಡಬೇಕು ಅಷ್ಟೇ. ಮಕ್ಕಳಿಗೆ ಚಿಕನಲ್ಲಿ ಮಾಡಿರುವಂಥ ಕಬಾಬ್ ಅಂತ ಕೊಟ್ಟರು ಈಸಿಯಾಗಿ ನಂಬ್ಕೊಂಡು ತಿಂತಾರೆ, ಖಂಡಿತವಾಗ್ಲೂ ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆಯೇ ಇದನ್ನು ಜಾಸ್ತಿ ಮಂಗಳೂರು ಸೈಡ್ ಯೂಸ್ ಮಾಡ್ತಾರೆ. ಅಂದರೆ ಅವ್ರ ಕಡೆ ಸಾಂಬಾರು ಆಗಿರ್ಬೋದು, ಈ ರೀತಿ ಕಬಾಬೇ ಮಾಡ್ಕೊಳ್ಳೋದಾಗಿರ್ಬೋದು ಮಾಡ್ತಾರೆ. ನಮ್ಮ ಕಡೆನೂ ಕೂಡ ಹಳ್ಳಿಗಳಲ್ಲಿ ಮಾಡ್ತಾರೆ, ಬಟ್ ಸಿಟಿ ಸೈಡು ಅಷ್ಟಾಗಿ ಯೂಸ್ ಮಾಡಲ್ಲ ಅಂತ ಅಂದ್ಕೊಳ್ತೀನಿ. ಬಟ್ ಈ ರೀತಿ ಹಳಸಿನ್ಕಾಯಿ ಸಿಕ್ಕಿದಾಗ ಅಥವಾ ಯಾರಾದ್ರು ಕೊಟ್ಟಾಗ ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಾಗತ್ತೆ ಇದು ಆ್ಯಕ್ಚುಲಿ. ಸೊ ನೋಡ್ತಿರ್ಬೋದು ನೀವೇ, ನಮ್ಮ ಮನೇಲಿ ನಾನು ಹೇಳ್ದಾಗೆ ಮಾಡ್ತಿದ್ದ ಹಾಗೇ ಒಂದು ಸೈಡ್ ತೆಗಿತಾ ಇದ್ದಾಗೇ ಖಾಲಿ ಆಗ್ತಾ ಇತ್ತು. ಸೊ ಫುಲ್ಲು ಏನು ಎರಡು ಹಳಸಿನ್ಕಾಯಲ್ಲಿ ನಾನು ಮಾಡಿದ್ದು ಕಂಪ್ಲೀಟಾಗಿ ಖಾಲಿ ಆಯಿತು, ಅಷ್ಟು ಚೆನ್ನಾಗಾಗತ್ತೆ. ನೋಡ್ತಿರ್ಬೋದು ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಾಗಿತ್ತು. ಹಾಗೆಯೇ ಅವತ್ತಿನ ದಿವಸದ ಬ್ಲಾಗ್ ಇಷ್ಟ ಆಗಿತ್ತು. ಸೊ ಭಾನುವಾರ ಅಂತ ಅಂದರೆ ಯೂಶ್ವಲಿ ರೆಸ್ಟ್ ಅನ್ನೋದಂತೂ ಇರೋದೇ ಇಲ್ಲ, ಏನಾರೋ ಒಂದು ಕೆಲಸ ಅಂತೂ ಇದ್ದೇ ಇರುತ್ತೆ. ಸೊ ಅವತ್ತಿನ ದಿವಸ ನನಗೆ ಈ ರೀತಿ ಇತ್ತು. ಸೊ ಇನ್ನು ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, so meet you in the next vlog. Thanks for watching.